ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ.
ಬಸವರಾಜ ಬೊಮ್ಮಾಯಿ ಪರ ಭರ್ಜರಿ ಪ್ರಚಾರ. ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಅವರ ಪರವಾಗಿ ಬುಧವಾರ ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲ್ಲೂಕಿನ ರಾಮಗೇರಿಯಲ್ಲಿ ಬಿಜೆಪಿ ಕಾರ್ಯಕರ್ತರು ಭರ್ಜರಿ ಪ್ರಚಾರ ನಡೆಸಿದರು. ಈ ಸಂದರ್ಭದಲ್ಲಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ, ಮಾಜಿ ಶಾಸಕ ಜಿ.ಎಂ. ಮಹಾಂತ ಶೆಟ್ಟರ, ಭೀಮಣ್ಣ ಯಂಗಾಡಿ ಮಾತನಾಡಿದರು. ನಿಂಗಪ್ಪ ಬನ್ನಿ, ನೀಲೇಶ ಕಾಳೆ, ಮೈಲಾರೆಪ್ಪ ಕಾಳೆ, ಚಿದಾನಂದ ಮಲ್ಲೂರ, ನಾಗರಾಜ ಹಾವಳಕೇರಿ, ಕೃಷ್ಣ ಪೂಜಾರ, ರಮೇಶ ಯಡಸಾಲಿ, ಶಿವು ಕುರುಬರ, ಶಿವು ಕಡೇಮನಿ ಸೇರಿದಂತೆ ಮತ್ತಿತರರು ಇದ್ದರು. ಮುಖಂಡರು, ನೂರಾರು ಕಾರ್ಯಕರ್ತರು ಗ್ರಾಮಸ್ಥರ ಮನೆ ಮನೆಗೆ ತೆರಳಿ ಮತಯಾಚನೆ ನಡೆಸಿದರು.